ಏನಮ್ಮ ಇದು ಬೇಜವಾಬ್ದಾರಿ? ನಿಮ್ಗಳಿಗೆಲ್ಲ ಅಷ್ಟು ಗೊತ್ತಾಗಲ್ವಾ? ಪುಟಾಣಿ ಪಾಪನ ಹೇಗ್ ನೋಡ್ಕೋಬೇಕು ಅಂತ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಸ್ವಲ್ಪ ಯಾಮಾರಿದ್ರೆ ಈ ಪಾಪದ ಜೀವನೇ ಹೋಗ್ತಿತ್ತು. ಯಾರಾದ್ರೂ ಸಣ್ಣ ಮಕ್ಕಳಿಗೆ ದೊಡ್ಡವ್ರ ಪೇಸ್ಟ್ ನ ತಿನ್ನಕ್ ಕೊಡ್ತಾರಾ? ಚೇಚೆ, ಮಗು ಮೇಲೆ ಕಣ್ಣಿಟ್ಟಿರ್ಬೇಕಲ್ವಾ ನೀವು? ಇವತ್ತು ನೀವು ಟೈಮಿಗೆ ಸರಿಯಾಗಿ ಕರ್ಕೊಂಬಂದಿಲ್ಲ ಅಂದಿದ್ರೆ ಈ ಪಾಪಗೆ ಏನಾಗ್ತಿತ್ತು ಅಂತ ನನಗೆ ಹೇಳಕ್ಕೂ ಕೂಡ ಕಷ್ಟ ಆಗ್ತಿದೆ. ಅಯ್ಯೋ ಸರ್, ನಮಗೆ ನಿಜವಾಗ್ಲೂ ಗೊತ್ತೇ ಇಲ್ಲ ಇವನ್ ಪೇಸ್ಟ್ ತಿಂದಿರೋದು. ಅದು ಯಾವಾಗ ಪೇಸ್ಟ್ ತಗೊಂಡು ತಿಂದ ಅಂತಾನೆ ಗೊತ್ತಿಲ್ಲ ಸರ್. ನಾವು ಸಡನ್ ಆಗಿ ಬಂದವನನ್ನ ನೋಡಿದ ಕೂಡಲೇ ಬಾಯಿಂದ ಸೋಪ್ ಸೋಪ್ ತರ ವಾಮಿಟ್ ಮಾಡ್ತಿದ್ದ. ಹಾಗಾಗಿ ಹೆದರ್ಕೊಂಡು ಇಮಿಡಿಯೇಟ್ ಆಸ್ಪತ್ರೆಗೆ ಕರ್ಕೊಂಬಂದ್ವಿ. ಅಯ್ಯೋ ನನ್ನ ಮುದ್ದು ಮೊಮ್ಮಗ ಅದು ಹೆಂಗ್ ಪೇಸ್ಟ್ ತಗೊಂಡ್ ತಿನ್ಬಿಟ್ಟು ನನಗಂತೂ ಗೊತ್ತಾಗ್ತಿಲ್ಲ ಸರ್. ಆ ಪೇಸ್ಟ್ ನಾವು ಬಚ್ಚಲ್ ಮನೇಲಿ ಮೇಲ್ಗಡೆ ಇಟ್ಟಿರ್ತೀವಿ. ಆ ಮೇಲ್ಗಡೆ ಇರೋ ಪೇಸ್ಟ್ ಇವನ್ ಕೈಗೆ ಅದು ಹೆಂಗ್ ಸಿಕ್ತು, ಅದು ಹೆಂಗ್ ತಗೊಂಡು ಅದೇನು ಅಂತ ತಿನ್ನೋ ಗೊತ್ತಾಗ್ತಿಲ್ಲ. ಅದು ನಮ್ಮ ಚುಪ್ಪಿ ಮಗಳು ಜಾಮ್ ತಿಂದಿದ್ಲಾ, ಅದಕ್ಕೆ ಇವನಿಗೂ ಜಾಮ್ ತಿನ್ಬೇಕು ಅಂತ ಆಸೆ ಆಗಿ ಅದೇ ಥರ ಕಾಣ ಕೋಲ್ಗೇಟ್ ಪೇಸ್ಟ್ ತಗೊಂಡು ತಿನ್ಬಿಟ್ಟಿರ್ಬೇಕು ಸರ್. ಅಯ್ಯೋ ನಂಗಂತೂ ಟೆನ್ಷನು ಟೆನ್ಷನು, ಯಾಕೆ ಹಿಂಗೆ ಸೋಪ್ ಸೋಪೆ ವಾಂತಿ ಮಾಡ್ತಾವನೆ ಅಂತ ಎದ್ರುಕೊಂಡು ಓಡೋಡ್ ಬಂದಿದ್ದು. ಅದೇ ಆ ಜ್ವರ ನೆತ್ತಿಗೆ ಎತ್ತು ಏರ್ಬಿಟ್ರೆ ಹಿಂಗೆ ಆ ಸೋಪಿನ ವಾಂತಿ ಮಾಡ್ತಾರೆ ಅಂತ ಹೇಳ್ತಿರ್ತಾರಪ್ಪ. ಅದಕ್ಕೆ ಅದಕ್ಕೆ ಹೆದ್ರುಕೊಂಡು ಓಡೋಡೆ ಬಂದ್ವಿ ಡಾಕ್ಟ್ರೆ. ನಿಮ್ಗಂತೂ ಸಾಷ್ಟಾಂಗ ನಮಸ್ಕಾರ ಬಿಡಿ, ನಮ್ಮ ಮಗುನ ಹುಷಾರ್ ಮಾಡ್ಬಿಟ್ರಿ. ನೋಡಿ, ಮಗುವಿನ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿದೀನಿ. ಹೊಟ್ಟೆಲಿ ಯಾವುದೇ ರೀತಿ ಸೋಪ್ ಇಲ್ಲ. ಪಾಪು ಇವಾಗ ಡೇಂಜರಸ್ ಇಂದ ಹೊರಗಡೆ ಇದ್ದಾನೆ, ಆರಾಮಾಗಿದ್ದಾನೆ. ನೀವು ಟೆನ್ಷನ್ ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಇಂದ ಪಾಪುನ ಕಣ್ಣಲ್ಲಿ ಕಣ್ಣಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ, ಆಯ್ತಾ? ಹ್ಞೂನ್ರಿ ಡಾಕ್ಟ್ರೆ, ಆಯ್ತು. ಪಾಪು ಆರಾಮಾದ್ಯಲ್ಲ, ಕಣ್ಬಿಟ್ಟು ಮಾತಾಡ್ತಿದೀಯಲ್ಲ, ಅಷ್ಟೇ ಸಾಕು ಕಂದ. ಡಾಕ್ಟರ್ ಅಂಕಲು ನಿನಗೆ ಸೂಜಿ ಕೊಟ್ಟಿಲ್ಲ ಕಣೋ, ನಿನ್ನನ್ನ ಹುಷಾರ್ ಮಾಡಿದ್ದಾರೆ. ಅದಕ್ಕೆ ಡಾಕ್ಟರ್ ಅಂಕಲಿಗೆ ನಾವು thanks ಹೇಳಬೇಕು, ಆಯ್ತಾ? ನಿನ್ನನ್ನು ಬೇಗ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ ಕಣೋ ಪುಟ್ಟ. ಅಯ್ಯೋ ಬಂಗಾರ, ನಂಗೆ ಗೊತ್ತು ಕಣ, ನೀನ್ ಜಾಮು ಅಂತ ಅನ್ಕಂಡೆಯ ಆ ಕೋಲ್ಗೇಟಿಂದು ಕೆಂಪು ಕೆಂಪು ಕಣ ಪೇಸ್ಟ್ ತಿನ್ಬಿಟ್ಟಿದೀಯ ಬಂಗಾರಿ. ಅಯ್ಯೋ ಅದು ಜಾಮ್ ಅಲ್ಲ ಕಣೋ ನನ್ನ ಮಗನೇ, ಹಲ್ ಕ್ಲೀನ್ ಮಾಡೋ ಹಲ್ ತಿಕ್ಕ ಪೇಸ್ಟು. ನೀನ್ ಕೆಂಪು ಕೆಂಪುಗಿದೆ ಅನ್ಬಿಟ್ಟು ಆ ಜಾಮು ಅನ್ಕೊಂಡು ಅದನ್ನ ತಿನ್ಬಿಟ್ಟಿದೀಯಲ್ಲ, ನಿನಗೆ ಅದು ಹೆಂಗ್ ಸಿಕ್ತು ಬಚ್ಚಲ್ ಮನೆಯಿಂದ? ಫಸ್ಟ್ ಹೇಳು, ನಿಂಗೆ ಯಾರು ತಂದ್ಕೊಟ್ಟಿದ್ದು? ಗಿರೀಶ ತಂದ್ಕೊಟ್ನಾ, ಚುಪ್ಪಿ ತಂದ್ಕೊಟ್ಲಾ? ನೀನ್ ಫಸ್ಟ್ ಹೇಳು ಯಾರು ತಂದ್ಕೊಟ್ಟಿದ್ದು ನಿನಗೆ ಅದನ್ನೇ ಅಂತ. ಯಾರು ತಂದ್ಕೊಟ್ಟಿದ್ದು ಅಂತ ಗೊತ್ತಾದ್ರೆ ಅವ್ರಿಗೆ ಚಡಿ ಬಿಡಿಸ್ಬಿಡ್ತೀನಿ, ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು, ನೋಡ್ತಿರು. ಆ ಇದ್ಯಾಕೋ ಇವೆರಡು ಮಕ್ಕಳದೇ ಕೆಲಸ ಅನ್ಸುತ್ತೆ. ನೀನ್ ಪಾಪ ಪುಟಾಣಿ ಮಗು, ಬಚ್ಚಲ್ ಮನೇಲಿ ಹೆಂಗ್ ಅಲ್ಲಿ ಮೇಲ್ಗಡೆ ಹೊತ್ ನೀನ್ ಹೆಂಗ್ ಪೇಸ್ಟ್ ತಗಂತೀಯ ಹೇಳು? ಅಯ್ಯೋ ನನ್ ಬಂಗಾರ, ಚೇರ್ ಮೇಲೆ ಹತ್ತಿ ನೀನೇ ಪೇಸ್ಟ್ ತಗೊಂಡ್ ತಿನ್ಬಿಟ್ಟೇನೋ? ನಾನು ಅದ್ ಹೆಂಗ್ ನನ್ನ ಮೊಮ್ಮಗ ಪೇಸ್ಟ್ ತಿನ್ಬಿಟ್ಟ, ಇವೆರಡು ತಲೆ ಹಟ್ಟೆಗಳದೇ ಕೆಲಸ ಇರಬೇಕು ಅಂತ ನಾನು ಲೆಕ್ಕ ಹಾಕಿದ್ದೆ. ಹೋಗ್ಲಿ ಬಿಡವ, ನೀನೇ ತಗೊಂಡ್ ತಿಂದ. ಇನ್ನೊಂದ್ಸಲ ಹಂಗೆಲ್ಲ ಅದನ್ನೆಲ್ಲ ತಗೊಂಡ್ ತಿನ್ಬಾರ್ದು ಕಣೆ ಕಂದ. ಅದು ಪೇಸ್ಟು, ಹಲ್ಲುಜ್ಜ ಪೇಸ್ಟು ಆಯ್ತಾ? ನಿನಗೆ ಜಾಮು ತಿನ್ನೋ ಜಾಮ್ ಬೇಕು ಅಂದ್ರೆ ಯಾರನ್ನು ಕೇಳಬೇಡ, ಈ ಸುಬ್ಬಿ ಅಜ್ಜಿ ಹತ್ರ ಬಂದು ಕೇಳು. ನಾನು ನಿನ್ನ ಅಂಗಡಿಗೆ ಕರ್ಕೊಂಡೋಗಿ ಜಾಮ್ ಎಲ್ಲ ಕೊಡಿಸ್ತೀನಿ, ಆಯ್ತಾ ನನ್ನ ಮಗನೇ?
ಡಾಕ್ಟ್ರೇ, ಯಾವಾಗ ಇವನನ್ನ ಡಿಸ್ಚಾರ್ಜ್ ಮಾಡ್ತೀರಾ? ನೋಡಿಮ್ಮ, ಇವಾಗಲೇ ಡಿಸ್ಚಾರ್ಜ್ ಮಾಡಬಹುದು. ಆದ್ರೆ ಸ್ವಲ್ಪ ಹೊತ್ತು ಮಗು ಅಬ್ಸರ್ವೇಷನ್ ಅಲ್ಲಿ ಇರ್ಲಿ. ಯಾಕೆಂದ್ರೆ ಪೇಸ್ಟ್ ತಿಂದಿರೋ ಮಗು ಅಲ್ವಾ, ಸ್ವಲ್ಪ ಹೊತ್ತು ನಮ್ಮ ಅಬ್ಸರ್ವೇಷನ್ ಅಲ್ಲಿ ಇದ್ರೆ ಒಳ್ಳೇದು ಅನ್ಸುತ್ತೆ. ಹಾಗಾಗಿ ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಮಗುಗೆ ಇವಾಗ ಏನಾದ್ರೂ ಒಂದು ಲೈಟ್ ಫುಡ್, ಗಂಜಿ ಈ ತರ ಏನಾದ್ರೂ ಲೈಟ್ ಫುಡ್ ತಂದು ತಿನ್ಸಿ. ಖಾರ ಇರೋ ಊಟ ಎಲ್ಲ ಬೇಡ. ಹೊಟ್ಟೆಗೆ ಖಾರ ಇರೋದು ತೊಂದರೆ ಆಗುತ್ತೆ. ಹಾಗಾಗಿ ಲೈಟ್ ಗಂಜಿ ಅಥವಾ ಸ್ವಲ್ಪ ಬನಾನಾ ಪ್ಯೂರಿ, ಈ ತರ ಬನಾನಾ ಜ್ಯೂಸು, ಈ ತರ ಏನಾದ್ರೂ ಲೈಟ್ ಫುಡ್ ಕೊಡಿಮ್ಮ, ಆಯ್ತಾ? ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ, ಸರಿ ಸರಿ ಸರ್. ಇಲ್ಲೇ ಅಡ್ಮಿಟ್ ಆಗಿರ್ಲಿ ಪಾಪ ಮಗು. ಫುಲ್ ಹುಷಾರಾದ್ಮೇಲೆ ನಾವು ಮನೆಗೆ ಕರ್ಕೊಂಡು ಹೋಗ್ತೀವಿ. ಪುಟಿ, ಆಗಲ್ಲ ಕಣವ, ಹೋಟ್ಲಲ್ಲೆಲ್ಲ ತಗೊಂಡು ತಿನ್ಸರ್ ಆಗಲ್ಲ. ಅದಕ್ಕೆ ಒಂಚೂರು ಮನೆ ಕಡೆಗೆ ಹೋಗಿ ನಾನು ಒಳ್ಳೆ ರವೆ ಎಲ್ಲ ಹುರಿದು ತೆಳ್ಳಗೆ ಬಿಸಿ ಬಿಸಿ ಗಂಜಿ ಮಾಡ್ಕೊಂಡು ಬರ್ತೀನಿ ಮಗಿಗೆ. ಒಂಚೂರು ತಿನ್ಸಿದ್ರೆ ಆಗುತ್ತೆ ಪಾಪ, ಅದು ಎಷ್ಟೊತ್ತಿಂದ ಹೊಟ್ಟೆ ಹಸ್ಕೊಂಡೇ ಐತೆ.
ಹ್ಞೂ ಅಮ್ಮ, ಆಯ್ತು. ನೋಡಿಮ್ಮ, ನೀವು ಫಾರ್ಮಾಲಿಟೀಸ್ ಏನು ಫಿಲ್ ಮಾಡಿಲ್ಲ. ಸ್ವಲ್ಪ ಫಾರ್ಮ್ಸ್ ಇದೆ, ಒಂಚೂರು ಅಲ್ಲಿ ಬಂದು ರಿಸೆಪ್ಷನ್ ಹತ್ರ ಫಾರ್ಮ್ ಎಲ್ಲ ಫಿಲ್ ಮಾಡಿಬಿಡಿ, ಓಕೆನಾ? ಸರಿ ಸರ್, ಆಯ್ತು. ಇವಾಗಲೇ ಫಾರ್ಮ್ನ ಫಿಲ್ ಮಾಡ್ತೀನಿ. ಲೋ ಪಾಪು ಲಾವಿಶ್, ಏನು ನೀನು ಸುಳ್ಳು ಹೇಳ್ಬಿಟ್ಟೆಲ್ಲೋ? ನಾನೇ ಅಲ್ವಾ ನಿನಗೆ ಜಾಮ್ ಅಂತ ಹೇಳ್ಬಿಟ್ಟು ಪೇಸ್ಟ್ ತಂದು ಕೊಟ್ಟಿದ್ದು? ಆದ್ರೂ ಯಾಕೋ ನೀನ್ ನನ್ನ ಹೆಸರೇ ಹೇಳಲಿಲ್ಲ. ನನ್ನನ್ನು ಬಚಾವ್ ಮಾಡ್ಬಿಟ್ಟೆ ನೀನು. ತುಂಬಾ thanks ಕಣೋ ಲಾವಿಶ್, ತುಂಬಾ ದೊಡ್ಡ ಹೆಲ್ಪ್ ಮಾಡ್ಬಿಟ್ಟೆ ನೀನು. ನಾನೇ ಪೇಸ್ಟ್ ಕೊಟ್ಟಿದ್ದು ಅಂತ ಎಲ್ಲಾದ್ರೂ ಅಮ್ಮಂಗೆ ಅಜ್ಜಿಗೆ ಗೊತ್ತಾಗಿದ್ರೆ ಕಾಲಡಿ ಹಾಕೊಂಡು ಕಚಾ ಪಚಾ ಕಚಾ ಪಚಾ ಅಂತ ತುಳಿದು ನನ್ನ ಜೀವನೇ ತೆಗೆದ್ಬಿಡ್ತಿದ್ರು. ನಿನ್ನನ್ನಂತೂ ಯಾವತ್ತೂ ನಾನು ನಿನ್ನ ಹೆಲ್ಪ್ ಅನ್ನ ಮರೆಯಲ್ಲ ಕಣೋ ಲಾವಿಶ್. ತುಂಬಾ thanks ಆಯ್ತಾ? ಅಯ್ಯೋ ಅಯ್ಯೋ, ಪ್ಲೀಸ್ ಕಣೋ, ಅಮ್ಮಂಗೆಲ್ಲ ಹಂಗೆ ಹೇಳ್ಬಿಡ್ಬೇಡ. ನಾನು ನಿನಗೆ ತುಂಬಾ ನಿಜವಾದ ಜಾಮ್ ಕೊಡಿಸ್ತೀನಿ ಆಯ್ತಾ? ಸಾರಿ ಕಣೋ, ಮನೇಲಿ ಯಾವುದು ಜಾಮ್ ಇರ್ಲಿಲ್ಲ, ಅದಕ್ಕೆ ನೀನ್ ನನಗೆ ಕಾಟ ಕೊಡ್ತಿದ್ದೆ ಅಂತ ಹೇಳ್ಬಿಟ್ಟು ಜಾಮ್ ತರ ಕಣೋ ಪೇಸ್ಟ್ ಕೊಟ್ಬಿಟ್ಟೆ ಆಯ್ತಾ? ಸಾರಿ, ನಾನು ನಿನಗೆ ನಿಜವಾದ ಜಾಮು, ನನ್ನ ಪಾಕೆಟ್ ಮನಿ ದುಡ್ಡನ್ನೆಲ್ಲ ಗೋಲ್ಕಕ್ಕೆ ಹಾಕಿದ್ದೀನಲ್ವಾ, ಆ ಗೋಲ್ಕನೆಲ್ಲ ಒಡೆದು ಆ ದುಡ್ಡಲ್ಲಿ ನಿಜವಾದ ಜಾಮ್ ತಗೊಬಂದು ನಿನಗೆ ಕೊಡ್ತೀನಿ ಆಯ್ತಾ? ಜಾಮ್ ಅಷ್ಟೇ ಅಲ್ಲ, ಬ್ರೆಡ್, ಚಾಕ್ಲೇಟು, ಬಿಸ್ಕೆಟು, ಚಿಪ್ಸು ಎಲ್ಲ ಕೊಡಿಸ್ತೀನಿ ಆಯ್ತಾ? ಸರಿ ಕಣೋ ಲಾವಿಶ್, ತುಂಬಾ thanks. ಇವಾಗ ನೀನ್ ರೆಸ್ಟ್ ಮಾಡು ಆಯ್ತಾ? ನಾನು ಇವಾಗಲೇ ಹೋಗಿ ನಿನ್ಗೋಸ್ಕರ ಎಳ್ನೀರು ತಗೊಬರ್ತೀನಿ, ಫ್ರೂಟ್ ಜ್ಯೂಸ್ ತಗೊಬರ್ತೀನಿ ಆಯ್ತಾ? ಇದನ್ನೆಲ್ಲ ತಂದ್ಕೊಡ್ತೀನಿ, ನೀನ್ ಬೇಗ ಹುಷಾರಾಗು, ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಲಾವಿಶಿಗೆ ಏನಾಗ್ಬಿಡುತ್ತೋ ಅಂತ ನಾನಂತೂ ಹೆದ್ರು ಬಿಟ್ಟಿದ್ದೆ. ಸದ್ಯ ದೇವ್ರ ದೊಡ್ಡವನು, ನಮ್ ಲಾವಿಶ್ ಪಾಪುಗೆ ಏನೂ ಆಗ್ಲಿಲ್ಲ. ಇವಾಗ ಅವ್ನು ಹುಷಾರಾಗ್ತಿದ್ದಾನೆ, ಆಸ್ಪತ್ರೆಯಲ್ಲಿದ್ದಾನೆ. ಸ್ವಲ್ಪ ಔಷಧಿ ಎಲ್ಲ ಕೊಟ್ಟಿದ್ದಾರೆ ಡಾಕ್ಟ್ರು. ಲೈಟ್ ಫುಡ್ ತಿನ್ಬೇಕಂತೆ, ಗಂಜಿ ತಿನ್ಬೇಕಂತೆ, ಎಳ್ನೀರು ಜ್ಯೂಸ್ ಅಷ್ಟೇ ಕುಡಿಬೇಕಂತೆ. ಆ ಪುಟಾಣಿ ಪಾಪು ಅಲ್ವಾ, ಸ್ವಲ್ಪ ಟೈಮ್ ತಗೊಳುತ್ತೆ ಅವ್ನು ಹುಷಾರಾಗ್ಲಿಕ್ಕೆ. ಸರಿ, ನಾನು ಇವಾಗಲೇ ಅಂಗಡಿಗೆ ಹೋಗಿ ಎಳ್ನೀರು ಆಮೇಲೆ ಫ್ರೂಟ್ ಜ್ಯೂಸ್ ಎಲ್ಲ ತಗೊಬರ್ತೀನಿ. ನೀವು ಕೂಡ ಅವನನ್ನ ಹುಷಾರಾಗಿ ನೋಡ್ಕೊಳ್ಳಿ ಆಯ್ತಾ? ನಿಮ್ಮ ಮನೇಲಿರೋ ಪಾಪುಗೆ ಯಾವುದೇ ಕಾರಣಕ್ಕೂ ಸೋಪು, ಶಾಂಪು ಪೇಸ್ಟ್ಗಳನ್ನ ಕೈಗೆ ಸಿಗೋ ತರ ಇಡಬೇಡಿ, ಮಕ್ಕಳಿಗೆ ಗೊತ್ತಾಗಲ್ಲ ಅಲ್ವಾ? ಅದಕ್ಕೆ ಅವರು ಸೋಪು, ಶಾಂಪು, ಪೇಸ್ಟ್ನೆಲ್ಲ ತಿನ್ಬಿಡ್ತಾರೆ. ಹಾಗಾಗಿ ಹುಷಾರು.